ಒಂದು ಕೋಟಿ ರೂಪಾಯಿ ಹದಿನೈದು ಹಣಕಾಸು ತೆಗೆದಿರುತ್ತಾರೆ. ಮತ್ತೆ ಇವರು ಪೀಡೆ ಮುಗಿದ ನಂತರ ಇಪ್ಪತ್ತ್ಮೂರು ಎಂಟು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಅಲ್ಲಿಂದ ಇಪ್ಪತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಇಲ್ಲಿವರೆಗೆನೆ ವಾಲೋಬಾಯಿ ಕೇಸೂರು ರಾಠೋಡ್ ಅಭಿವೃದ್ಧಿ ಅಧಿಕಾರಿಗಳು ಗ್ರಾಮ ಪಂಚಾಯಿತಿ ಮಣೂರು ಇವ್ರ ನೇತೃತ್ವದಲ್ಲಿ ಒಂದು ಕೋಟಿ ಅದು ಒಂದು ಕೋಟಿ ಮೂವತ್ತಾರು ಲಕ್ಷ ರೂಪಾಯಿ ಹಣವನ್ನು ಹದಿನೈದು ಹಣಕಾಸಿನಲ್ಲಿ ತೆಗೆದಿರುತ್ತಾರೆ. ಯಾವಾಗ ಕಾಮಗಾರಿ ಮಾಡಿದ್ರೆ ಇವರು ಕೂಡ ನೀರು ನಿರ್ವಹಣೆಗೆ ಅಂತೇಳಿ ಸುಮ್ಮನೆ ಪೈಪ್ಲೈನ್ ಮಾಡಿವಿ. ಈಗಾಗಲೇ ಪೈಪ್ಲೈನ್ ಜೆ ಎಂ ಜೆ ಕಡೆಯಿಂದ ಎಲ್ಲ ಆಗಿದೆ, ಯಾವುದೇ ಕೆಲಸ ಮಾಡಿಲ್ಲ. ನೀರು ಕೂಡ ಬರ್ತಾ ಇದೆ. ಇವರು ಸುಮ್ ಸುಮ್ಮನೆ ಅದನ್ನು ಕೂಡ ಅಷ್ಟು ಒಂದು ಕೋಟಿ ಮೂವ ಮೂವತ್ತೆಂಟು ಲಕ್ಷ ರೂಪಾಯಿ ವಾಲುಬಾಯಿ ಕೇಸೂರು ರಾಠೋಡ್ ವಿನೋದ್ ಪಿ ಡಿ ಅವರು ಕೂಡ ತೆಗೆದಿರ್ತಾರೆ. ಅದರಲ್ಲಿ ಜನರ ತೆರಿಗೆ ಹಣ ಮತ್ತು ಗರ್ಭಟಿ ಕಟ್ಟಿರ್ತಾರಲ್ಲ, ಜನರ ತೆರಿಗೆ ಹಣ ಹದಿಮೂರು ಲಕ್ಷ ರೂಪಾಯಿ ತೆಗೆದಾರ. ಹದಿಮೂರು ಲಕ್ಷ ರೂಪಾಯಿ ಯಾವ ಯಾರೇ ಗಮನಕ್ಕೆ ಇಲ್ಲ ಇದು. ಗ್ರಾಮ ಪಂಚಾಯತಿ ಸದಸ್ಯರಿಗೆ ಕೂಡ ಗಮನಕ್ಕೆ ಇಲ್ಲದೆ ಇಷ್ಟು ಹಣಗಳನ್ನು ದುರ್ಬಳಕೆ ಮಾಡಿರ್ತಾರೆ. ಈಗಾಗಲೇ ನಾವು ಜಾಂಬವ ಯುವಸೇನೆ ಸಂಘಟನೆ ವತಿಯಿಂದ ಮಾನ್ಯ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಸಾಹೇಬರು ಗ್ರಾಮ ಪಂಚಾಯತಿ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯವರು ಕೂಡ ಮನವಿ ದಾಖಲಾತಿಗಳನ್ನೊಂದಿಗೆ ಕೊಟ್ಟಿದ್ದೇವೆ. ಅದೇ ರೀತಿ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಗ್ರಾಮ ಪಂಚಾಯತ್ ಜಿಲ್ಲಾ ಪಂಚಾಯತಿ.